ಸೊರಬ ಬನ್ನಿ ಉತ್ಸವಕ್ಕೆ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಚಾಲನೆಯನ್ನ ನೀಡಿದ್ದಾರೆ. ಹೌದು, ಕಳೆದ 17 ವರ್ಷಗಳಿಂದ ಸೊರಬದಲ್ಲಿ ದಸರಾ ಉತ್ಸವ ಅದ್ದೂರಿಯಾಗಿ ನಡೆದುಕೊಂಡು ಬರುತ್ತಿದೆ. ಅದರಂತೆ ಈ ವರ್ಷವೂ ಕೂಡ ದಸರಾ ಉತ್ಸವ ಸಮಿತಿ, ತಾಲೂಕು ಆಡಳಿತ ಹಾಗೂ ಪುರಸಭೆ ವತಿಯಿಂದ ಅದ್ದೂರಿಯಾಗಿ ದಸರಾ ಉತ್ಸವಕ್ಕೆ ಚಾಲನೆಯನ್ನು ನೀಡಲಾಗಿದೆ. ದಸರಾ ಹಬ್ಬದ ಬನ್ನಿ ಮುಡಿಯುವ ಕಾರ್ಯಕ್ರಮಕ್ಕೆ ವಿವಿಧ ಜನಪದ ತಂಡಗಳು ಶ್ರೀ ರಂಗನಾಥ ದೇವಾಲಯದಿಂದ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ತೆರಳಿ ಶ್ರೀ ಬಯಲು ಬಸವೇಶ್ವರ ದೇವಸ್ಥಾನದ ಬಳಿ ತಲುಪಿತು. ಶ್ರೀ ಆಂಜನೇಯ ಸ್ವಾಮಿ ವೃತ್ತದ ಬಳಿ ಮುಸ್ಲಿಂ ಸಮುದಾಯದಿಂದ ಮೆರವಣಿಗೆಯಲ್ಲಿ ತೆರಳಿದಂತಹ ಎಲ್ಲ ಸಾರ್ವಜನಿಕರಿಗೆ ನೀರು ಹಾಗೂ ತಂಪು ಪಾನೀಯ ಹಂಚಿ ಹಬ್ಬದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಈ ಜಾನಪದ ಕಲಾ ತಂಡದೊಂದಿಗೆ ಹೆಜ್ಜೆ ಹಾಕುತ್ತಾ ಶ್ರೀ ಬಯಲು ಬಸವೇಶ್ವರ ದೇವಸ್ಥಾನಕ್ಕೆ ಪೂಜೆಯನ್ನ ಸಲ್ಲಿಸಿದ್ರು ಸೊರಬ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ರಾಜ್ಯದ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ. ನಂತರ ಬನ್ನಿ ಮರಕ್ಕೆ ಬಿಲ್ಲು ಹೊಡೆಯುವ ಮೂಲಕ ಬನ್ನಿ ಮುಡಿಯುವ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಎಲ್ಲ ಕಾರ್ಯಕ್ರಮಗಳ ನಂತರ ಮಾತನಾಡಿದ ಸಚಿವರು, ನಾಡಿನ ಸಮಸ್ತ ಜನತೆಗೆ ಅವರು ಅಂದುಕೊಂಡಂತೆ ಚಾಮುಂಡಿ ತಾಯಿ ಆಶೀರ್ವಾದವನ್ನ ಮಾಡಲಿ ಮತ್ತು ನಾಡನ್ನ ತಾಯಿ ಸಮೃದ್ಧಿಯಾಗಿ ಇಡಲಿ ಎಂದು ನಾನು ಪ್ರಾರ್ಥನೆಯನ್ನ ಮಾಡುತ್ತೇನೆ. ರಾಜ್ಯದ ಜನತೆಗೆ ಹಾಗೂ ಸೊರಬದ ಜನತೆಗೆ ದಸರಾ ಶುಭಾಶಯಗಳನ್ನ ಶಿಕ್ಷಣ ಸಚಿವರು ತಿಳಿಸಿದ್ರು.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದೀರಿ, ಬಹಳ ಸಂತೋಷ.
ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಕೂಡ ಚೆನ್ನಾಗಿ ನಡೀತಾ ಇದೆ. ದೇವ್ರು ಒಳ್ಳೇದ್ ಮಾಡ್ಲಿ. ನಿಮ್ಮ ಏನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದೀವಿ ನಾವೆಲ್ಲರೂ ಸೇರಿ, ಎಲ್ಲದೂ ಕೂಡ ಅದು ಕರುಣೆ ವರವಾಗಿ ಬರ್ಲಿ ಅಂತ ಹೇಳಿ ನಾನು ಎಲ್ಲರಿಗೂ ಶುಭವನ್ನ ಕೋರ್ಲಿಕ್ಕೆ ಇಷ್ಟಪಡ್ತೀನಿ.
ಬಿಟ್ಟು ಕುಂಟೂರಿಗೆ ಹೋಗಿ ಅಲ್ಲೂ ಕೂಡ ಈ ಕಾರ್ಯಕ್ರಮದ ಶುರುವನ್ನು ಮಾಡಿ, ಶಿವಮೊಗ್ಗ ಹೋಗಿ ಅಲ್ಲೂ ಕೂಡ ಬಹಳ ಆನೆ ಅಂಬಾರಿ ಅದೆಲ್ಲ ಇತ್ತು ಬಹಳ ದೊಡ್ಡ ಮಟ್ಟದಲ್ಲಿ. ಮತ್ತೆ ತೀರ್ಥಹಳ್ಳಿಯಲ್ಲೂ ಬಹಳ ಅದ್ದೂರಿಯಾಗಿ ಮಾಡಿದ್ರು. ನನಗನ್ಸುತ್ತೆ ಎಲ್ಲದಕ್ಕಿಂತ ಏನೇ ಆದ್ರೂ ನಮ್ಮ ಮನೆ ಸೊರಬನೇ ಗ್ರೇಟು. ಅದಕ್ಕೆ ಎಲ್ಲರಿಗೂ ಕೂಡ ನಾನು ದಸರಾ ಹಬ್ಬದ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಆ ದೇವಿಯಲ್ಲಿ ತಾವೆಲ್ಲರೂ ಏನ್ ಪ್ರಾರ್ಥನೆಯನ್ನ ಮಾಡಿದಿರಿ ಅದರಲ್ಲಿ ನಾನು ಕೂಡ ನಿಮ್ ಜೊತೆಗಿದ್ದು ದೇವಿಯ ಆಶೀರ್ವಾದನ ಪಡೀಲಿಕ್ಕೆ ನಿಮ್ಗೆಲ್ಲರಿಗೂ ಕೂಡ ದೇವಿಯರ ಆಶೀರ್ವಾದ ಇರಲಿ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತಕ್ಕಂಥದ್ದನ್ನ ಹೇಳಿ, ಇಲ್ಲಿ ಎಲ್ಲೆಲ್ಲೂ ಯಾರು ಕಲಾ ತಂಡಗಳು ಮತ್ತೆ ವಿಶೇಷವಾಗಿ ಅಧ್ಯಕ್ಷರು ನಮ್ಮ ಪ್ರಶಾಂತ್ ಮೇಸ್ತ್ರು, ಬರೀ ಪ್ರಶಾಂತ್ ಮೇಸ್ತ್ರಿ ಅವರು, ತಹಸೀಲ್ದಾರ್ ಅವರು ಇಲ್ಲಿ, ತಹಸೀಲ್ದಾರ್ ಅವರು ಕೂಡ ಎಲ್ಲರೂ ಕೂಡ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ.
ಈ ಕಾರ್ಯಕ್ರಮದಲ್ಲಿ ದಸರಾ ಸಮಿತಿ ಸದಸ್ಯರು ಹಾಗೂ ತಾಲೂಕು ಆಡಳಿತ, ಪುರಸಭೆ ಅಧಿಕಾರಿಗಳು ಮತ್ತು ಸೊರಬ ಕ್ಷೇತ್ರದ ಸಾವಿರಾರು ಜನತೆ ಪಾಲ್ಗೊಂಡಿದ್ರು. ವಿಜಯ್ ಗೋಳಿ, news12 Kannada, Soraba.